ಹೇಗೆ ಅನಿಸ್ತು ಮೇಡಮ್?
ಚೆನ್ನಾಗಿತ್ತು.
ಏನು ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ?
ಫಿಲಮೇ ಚೆನ್ನಾಗಿತ್ತು.
ಹಾಂ, ಓಕೆ ಸರ್, ಸಿನಿಮಾ ಹೇಗೆ ಅನಿಸ್ತು? ಸಿನಿಮಾ ಸೊ ಸಿನಿಮಾ ಹೇಗಿತ್ತಪ್ಪ ಸರ್? ಹೇಗೆ ಅನಿಸ್ತು ಸಿನಿಮಾ? ಡೈಲಾಗ್ಸ್ ಎಲ್ಲ ಹೇಗೆ ಅನಿಸ್ತು? ಓಕೆ ಸರ್, ಸಿನಿಮಾ ಹೇಗೆ ಅನಿಸ್ತು?
Story super.
Okay.
ಇನ್ನೊಂದ್ಸಲ ನೋಡಿ ಅನಿಸ್ತದೆ.
Okay.
ಅವನು ಆಕ್ಟಿಂಗ್ ಹೇಗೆ ವಿಜಯಪುರ story super.
Thank you, thank you sir. ಹೇಗಿತ್ತು ಸರ್ ಕತೆ?
ಉತ್ತರ ಕರ್ನಾಟಕ ಮೂವಿ.
ಹಾಂ.
ಪಕ್ಕಾ ಉಡಲ್ ಮೂವಿ. ನೋಡಿದ್ರೆ ಸಿಕ್ಕಾಪಟ್ಟೆ ನಗು, ನಕ್ಕು ನಕ್ಕು ನನಗಂತೂ ಸಾಕಾಗೋಗಿದೆ.
Okay.
ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾ ನೋಡಿ ಪ್ಲೀಸ್. ಕೈ ಮುಗ್ತೀನಿ, ಪ್ಲೀಸ್ ನೋಡಿ.
Thank you sir. Cinema ಹೇಗೆ ಅನಿಸ್ತು?
ತುಂಬಾ ಖುಷಿ ಆಯ್ತು.
ಓಕೆ.
ಕಾಮಿಡಿ ಎಂಟರ್ಟೈನ್ಮೆಂಟ್ ಚೆನ್ನಾಗಿದೆ.
ಒಂದು ನಿಮಿಷ, ಒಂದು ನಿಮಿಷ. Okay sir, sir sir cinema ಹೇಗೆ ಅನಿಸ್ತು?
ಪಿಕ್ಚರ್ ಸೂಪರ್ ಆಗಿದೆ.
ಡೈಲಾಗ್ಸ್ ಎಲ್ಲ ಹೇಗೆ ಅನಿಸ್ತು?
ಡೈಲಾಗ್ಸ್, ಸ್ಟೋರಿ ಎಲ್ಲ ಚೆನ್ನಾಗಿದೆ.
Thank you sir. Cinema ಓಕೆ ಸರ್, ಡೈಲಾಗ್ಸ್ ಎಲ್ಲ ಹೇಗೆ ಅನಿಸುತ್ತೆ ಸಿನಿಮಾದ?
picture super ಐತೆ. Dialogue super.
Okay okay ಹೇಗಿತ್ತಪ್ಪ cinema? Comedy ಎಲ್ಲ ಚೆನ್ನಾಗಿ ಅನಿಸ್ತಾ? ಓಕೆ, ಸಿನಿಮಾ ಹೇಗಿತ್ತು? ತಡಿಯೋ, ಕಾಮಿಡಿ ಎಲ್ಲ ಹೇಗಿತ್ತು?
ಚೆನ್ನಾಗಿತ್ತಣ್ಣ.
ಓಕೆ, ಯಾವ ಡೈಲಾಗ್ಸ್ಗೆ ಇಷ್ಟ ಆಯ್ತಾ ಅಥವಾ ಡೈರೆಕ್ಷನ್ ಇಷ್ಟ ಆಯ್ತಾ?
ಡೈರೆಕ್ಷನ್ ಇಷ್ಟ ಆಯ್ತು. ಅದು ಉತ್ತರ ಕರ್ನಾಟಕದವರು.
ಓಕೆ ಸರ್, ಸಿನಿಮಾ ಹೇಗೆ ಅನಿಸ್ತು ಮೇಡಮ್? ಸಿನಿಮಾ ಹೇಗೆ ಅನಿಸ್ತು ಮೇಡಮ್?
ಏನ್ ಇಷ್ಟ ಆಯ್ತು?
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚಾನಲ್ ಸರ್ ಸರ್ ಯಾವ ಚಾನಲ್?
ಮೇಡಮ್, ಸಿನಿಮಾ ಹೇಗೆ ಅನಿಸ್ತು ಮೇಡಮ್ ನಿಮಗೆ? ಡೈರೆಕ್ಷನ್ ಆಗಲಿ, ಡೈಲಾಗ್ಸ್ಗಳಾಗಲಿ ಹೇಗಿತ್ತು? Dialogue thank thank you madam.
ಚೆನ್ನಾಗಿತ್ತು.
ಹೇಳಿ ಸರ್.
Madam, cinema ಹೇಗೆ ಅನಿಸ್ತು ಮೇಡಮ್? ಸಿನಿಮಾ ಹೇಗಿತ್ತು? ಸಿನಿಮಾ ಹೇಗಿತ್ತು? ಅಲ್ಲ, ಸಿನಿಮಾ ಹೇಗಿತ್ತು? ಚೆನ್ನಾಗಿತ್ತು. ಡೈಲಾಗ್ಸ್ ಆಗಲಿ ಹೇಗೆ ಎಲ್ಲ ಹೇಗಿತ್ತು? ಉತ್ತರ ಕನ್ನಡ ಸೊಗಡು ಇಲ್ಲಿ ಚೆನ್ನಾಗಿ ಇಷ್ಟ ಆಯ್ತು ನಿಮಗೆ ಸಿನಿಮಾ? ಏನಮ್ಮ, ಲಾಸ್ಟಲ್ಲಿ ಚೆನ್ನಾಗಿತ್ತಾ? ಓಕೆ, ತುಂಬಾ ಇಷ್ಟ ಆಯ್ತು.
ಸೂಪರ್ ಆಗಿತ್ತು.
ಓಕೆ, ಈ ಉತ್ತರ ಕರ್ನಾಟಕ ಸ್ಟೈಲ್ ನಿಮ್ಗೆ ಇಷ್ಟ ಆಯ್ತಾ ಸಿನಿಮಾ?
ಇಷ್ಟ ಆಯ್ತು.
Okay, thank you.
Comedy ಎಲ್ಲ ಹೇಗಿತ್ತು? ಕಾಮಿಡಿ ಎಲ್ಲ ಚೆನ್ನಾಗಿ. ಯೋಗರಾಜ್ ಭಟ್ರ ಡೈರೆಕ್ಷನ್ ಹೇಗಿತ್ತು? ಚೆನ್ನಾಗಿ, ಸೂಪರ್ ಆಗಿತ್ತು.
Okay, thank you.